Time nine ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಚಿಕ್ಕನಾಯಕನಹಳ್ಳಿ ಅಧಿಕಾರಿಗಳು ನೋಡಲೇಬೇಕಾದಂತ ಸ್ಟೋರಿ ಇದು. ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರತಿ ಸೋಮವಾರ ಸಂತೆ ನಡೆಯುತ್ತೆ. ಆ ಸಂತೆ ಭಾರಿ ಫೇಮಸ್ಸು. ಕುರಿ, ಮೇಕೆ ಹಾಗೂ ರೈತರು ಬೆಳೆದಂತ ತರಕಾರಿಗಳನ್ನ ಸಂತೆಗೆ ತಂದು ಮಾರಾಟ ಮಾಡಲಾಗುತ್ತೆ. ಈ ಸಂತೆಯಲ್ಲಿ ಜನಜಂಗುಳಿ ಇರುತ್ತೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪವೇ ಎಪಿಎಂಸಿಯಲ್ಲಿ ಸಂತೆಗೆ ಜಾಗವನ್ನ ಕೊಡಲಾಗಿದೆ. ಅಷ್ಟೇ ಅಲ್ಲ, ಹೆದ್ದಾರಿಯಲ್ಲಿ ಹಂಪಿಲ್ಲ, ಸೂಚನಾ ಫಲಕವಂತೂ ಮೊದಲೇ ಇಲ್ಲ. ಯಾಕೆ ಅಂತ ಅಂದ್ರೆ ಅಲ್ಲಿ ಬರುವಂತ ಜನರು ತಮ್ಮ ತಮ್ಮ ಜೀವ ಕೈಯಲ್ಲಿ ಹಿಡಿದು ರಸ್ತೆ ದಾಟುವಂತ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಯಾವುದೇ ರೀತಿಯಾದಂತ ಸೂಕ್ತ ವ್ಯವಸ್ಥೆ ಇಲ್ಲ. ತಾಲೂಕಿನ ಸಂತೆಗೆ ಬರುವ ಜನರ ಜೀವಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ತಾಲೂಕು ಆಡಳಿತ ವ್ಯವಸ್ಥೆ ಸರಿಯಿಲ್ಲ, ಜನರ ಜೀವಕ್ಕೆ ರಕ್ಷಣೆ ಎಲ್ಲಿದೆ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಂಪಿಲ್ಲ, ಜೊತೆಗೆ ಅಲ್ಲಿ ಬ್ಯಾರಿಕೇಡ್ ವ್ಯವಸ್ಥೆನೋ ಅಥವಾ ಯಾಕೆಂತಂದ್ರೆ ಆ ಅಕ್ಕಪಕ್ಕ ಭಾಗದಲ್ಲೇನೆ ಅದು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇದೆ. ಮಕ್ಕಳು, ವಯೋವೃದ್ಧರು ಪ್ರತಿಯೊಬ್ರು ಕೂಡ ಇಲ್ಲಿ ಸಂತೆಗೆ ಕೊಂಡ್ಕೊಳ್ಬೇಕು ಅಂತೇಳಿ ವ್ಯಾಪಾರಸ್ಥರು ಹೇಗೆ ಅಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ, ಅದೇ ರೀತಿಯಾಗಿ ಸಂತೆಗೆ ಸರ್ವೇ ಸಾಮಾನ್ಯವಾಗಿ ಜನಸಂದಣಿ ಕೂಡ ಇದ್ದೇ ಇರುತ್ತೆ. ಅದರಲ್ಲೂ ಸೋಮವಾರ ನಡೆಯುವಂತ ಸಂತೆ ಅಂತಂದ್ರೆ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಪ್ರತಿ ಸೋಮವಾರ ನಡೆಯುವಂತ ಈ ಒಂದು ಸಂತೆ ಏನಿದೆ, ಇಲ್ಲಿ ಸೂಕ್ತವಾದಂತ ವ್ಯವಸ್ಥೆ ಇಲ್ಲ. ವೇಗವಾಗಿ ವಾಹನಗಳು ಓಡಾಡ್ತಾ ಇರುತ್ತೆ. ಅಲ್ಲಿ ರಸ್ತೆ ದಾಟೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಪಾಪ ಮಕ್ಕಳನ್ನ ಹಿಡ್ಕೊಂಡು ರಸ್ತೆ ದಾಟ್ತಾ ಇದ್ದಾರೆ. ಪ್ರತಿನಿತ್ಯ ಇದೇ ರೀತಿಯಾದಂತ ಪರಿಸ್ಥಿತಿ. ಅಂದ್ರೆ ಈ ಸಂತೆ ಆದಂತ ಸಂದರ್ಭದಲ್ಲೆಲ್ಲ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಜನರ ಜೀವದ ಜೊತೆ ಆಟ ಆಡೋದಕ್ಕೆ ಬ್ರೇಕ್ ಹಾಕ್ಬೇಕು ಅಂತೇಳಿ ಒತ್ತಾಯ ಕೂಡ ಕೇಳಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಚಿಕ್ಕನಾಯಕನಹಳ್ಳಿ ಪ್ರತಿನಿಧಿ ಸ್ವಾಮಿನಾಥ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸ್ವಾಮಿನಾಥ್, ಈ ಏನ್ ಸಮಸ್ಯೆ ಆಗ್ತಾ ಇದೆ?
ಸರ್ ನಮಸ್ಕಾರ. ಇಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಚಿಕ್ಕನಾಯಕನಹಳ್ಳಿ ಟೌನ್ ಇಂದ ಒಂದು ಕಿಲೋಮೀಟರ್ ಆಚೆನಲ್ಲಿ ಎ ಪಿ ಎಂ ಸಿ ನಲ್ಲಿ ಮಾರ್ಕೆಟ್ ನಡೆಸ್ತಾ ಇದ್ದಾರೆ.
ಹಾ ಹಾ
ಮುಂಚೆ ಏನಾಗ್ತಿತ್ತು, ಟೌನ್ ಹತ್ರದಲ್ಲೇ ಮಾರ್ಕೆಟ್ ಮಾಡ್ತಾ ಇದ್ರು, ಜನ ಬಂದು ಹೋಗಕ್ಕೆ ಅನುಕೂಲ ಆಗ್ತಾ ಇತ್ತು. ಜೊತೆಗೆ ಇಲ್ಲಿ ಎನ್ ಎಚ್ ಹೈವೇ ಆ ನೂರ ಐವತ್ತು ಎ ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ, ಆ ಆ ಕಡೆಯಿಂದ ಈ ಕಡೆಯಿಂದ ವೆಹಿಕಲ್ಗಳು, ದೊಡ್ಡ ದೊಡ್ಡ ಗಾತ್ರದ ವೆಹಿಕಲ್ಗಳು ಬರ್ತವೆ ಹೋಗ್ತವೆ.
ಹ್ಮ್
ಆ ಜೊತೆಗೆ ಸಂತೆಗೆ ಬರುವಂತ ಜನಗಳಿಗೆ ಏನಾಗ್ತಿದೆ ಅಂದ್ರೆ ರಸ್ತೆ ದಾಟ ತುಂಬಾ ಕಷ್ಟ ಆಗುತ್ತೆ.
ಹಾ
ಜೊತೆಗೆ ಆ ಸಂತೆಯಲ್ಲಿ ವ್ಯಾಪಾರ ಮಾಡುವಂತ ವ್ಯಾಪಾರಿಗಳು ಏನ್ ಮಾಡ್ತಾರೆ, ವ್ಯಾಪಾರ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ರಸ್ತೆ ಬದಿನಲ್ಲಿ ಅಂಗಡಿಗಳನ್ನ ಹಾಕಂತಾರೆ.
ಹ್ಮ್
ಗಾಡಿಗಳಲ್ಲಿರ್ಬೋದು ಅಥವಾ ರೈತರುಗಳು ತಂದಂತ ಕೆಲವು ಆ ಅವರು ಬೆಳೆದಿರತಕ್ಕಂತ ಬೆಳೆನ ಜಾಸ್ತಿ ವ್ಯಾಪಾರ ಆಗ್ಲಿ ಅನ್ನೋ ಒಂದು ಆಸೆಯಿಂದ ಅವ್ರ ಏನ್ ಮಾಡ್ತಾರೆ, ರೋಡ್ ಪಕ್ಕದಲ್ಲೇ ತಂದು ಇಟ್ಕೊಂತ ಹೋಗ್ತಾರೆ.
ಹ್ಮ್
ಅದು ಏನಾಗುತ್ತೆ, ಈ ಸಡನ್ ಆಗಿ ವೆಹಿಕಲ್ಗಳು ಸ್ಪೀಡ್ ಹೆವಿ ಸ್ಪೀಡ್ ಇರುತ್ತೆ.
ಹ್ಮ್ ಹ್ಮ್
ಒಂದು ಆ ರಸ್ತೆ ಪ್ರಾಧಿಕಾರದವರು ಒಂದು ಹಂಪನ್ನು ಹಾಕಿಲ್ಲ, ಜೊತೆಗೆ ಒಂದು ನಾಮಫಲಕನೂ ಸಹ ಹಾಕಿಲ್ಲ.
ಹ್ಮ್ ಹ್ಮ್
ಇದನ್ನ ಈಗ ರ- ದೂರದಿಂದ ನೋಡಂತ ಡ್ರೈವರ್ಗಳಿಗೆ, ವೀಕ್ಷಣೆ ಮಾಡೋಂಥವ್ರಿಗೆ ಏನು ಸಮಸ್ಯೆ ಆಗಲ್ಲ. ಬಟ್ ಸಡನ್ ಆಗಿ ಜನಗಳು ನುಗ್ಗೋದು, ಓಡಾಡೋದು ಅಂತಂದಾಗ ಅದು ಬ- ಒಂದು ಅಪಘಾತ ಆಗ್ಬೋದು ಅನ್ನೋ ಒಂದು ಆ, ಸಮಸ್ಯೆ ಕಾಡ್ಬೋದು ಸರ್ ಇಲ್ಲಿ.
ಹ್ಮ್ Okay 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 thank you thank you Swaminath ನಿಮ್ಮೆಲ್ಲ ಮಾಹಿತಿಗಾಗಿ.
ಭಾಳ ತೊಂದರೆ ಆಗ್ತದೆ ಸರ್ ಇಲ್ಲಿ.
ಹಾ.
ಇಲ್ಲಿ ರಸ್ತೆ ಓಡಾಡೋಕ್ಕೆ ಎಲ್ಲ ಮಕ್ಕಳು, ಮಹಿಳೆಯರಿಗೆಲ್ಲ ತೊಂದರೆ ಆಗ್ತಾ ಇದೆ.
ಈ ಹೈವೇ ಆಗಿರೋದ್ರಿಂದ ಕಷ್ಟ ಕಷ್ಟ ಆಗುತ್ತೆ ಅಂತೀರಾ?
ಹಾಂ, ತೊಂದರೆ ಆಗ್ತದೆ ಸರ್. ಇಲ್ಲಿ ಓಡಾಡೋಕ್ಕೆ ಕ್ರಾಸಿಂಗ್ ಏನಿದಿಲ್ಲ ಸರ್.
ಹಾ ಹಾ ಹಾ
ಸರ್ವಿಸ್ ರೋಡ್ ಇಲ್ಲ ಒಳಗಡೆಗೆ ಹೋಗೋಕ್ಕೆ.
ಹಾ
ಓಡಾಡೋಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಚಿಕ್ಕನಾಯಕನಹಳ್ಳಿ ಪಟ್ಟಣದಿಂದ ಒಂದ್ ಕಿಲೋಮೀಟರ್ ದೂರ ಇದೆ ಸರ್.
ಹಾ.
ಈ ಪಟ್ಟಣದಲ್ಲಿ ವಾಸ ಇರೋ ಜನ ಇಲ್ಲಿಗೆ ಬರ್ಬೇಕು ಅಂದ್ರೆ ಸುಮಾರು ಎರಡು ಕಿಲೋಮೀಟರ್ ಆಗುತ್ತೆ. ಹೊಸಬೀದಿ ಅವೆಲ್ಲ ಬಾರ್ಡರ್ ನೋಡಿದ್ರೆ ಇದು ಮೊದ್ಲೆಲ್ಲ ಅಲ್ಲಿ ನಡೀತಾ ಇತ್ತು, ಒಳ್ಳೆ ಪ್ಲೇಸ್ ಅಲ್ಲಿ ತೀನಂಶ್ರೀ ಭವನ ಇದೆಯಲ್ಲ, ಆ ಆವರಣದಲ್ಲಿ ನಡೀತಾ ಇತ್ತು.
ಹಾ. ಹಾ.
ಅದು ಕರೆಕ್ಟ್ ಆಗಿರ್ತಕ್ಕಂಥ ಪ್ಲೇಸು. ಇದು ಅವೈಜ್ಞಾನಿಕ, ಇದು ತುಂಬಾ ದೂರ ಆಯ್ತು. ಮತ್ತೆ ಇಲ್ಲಿ ಕಿರಿಕಿರಿ ಆಗ್ತಾ ಇದೆ. ಎರಡು ರೋಡ್ ಸೈಡು ಫುಟ್ಪಾತ್ ಅಲ್ಲೆಲ್ಲ ಅಂಗಡಿ ಇಟ್ಕೊಳ್ಳೋದ್ರಿಂದ ಬಹಳ ಕಿರಿಕಿರಿ, ಯಾರಿಗೂ ಏನು ಇದು ಉಪಯೋಗ ಆಗ್ತಾ ಇಲ್ಲ.
ಹಾ.
ಆ ಕಡೆ ಹಳ್ಳಿ ಕಡೆಯಿಂದ ಬಂದವರು ಮತ್ತೆ ಈ ಕಡೆಗೆ ಮೂವತ್ತು ರೂಪಾಯಿ ಆಟೋಗೆ ದುಡ್ಡು ಕೊಟ್ಕೊಂಡ್ ಬರ್ಬೇಕು.
ಓಕೆ.
ಇದು ಎಲ್ಲರಿಗೂ ಯಾರಿಗೂ ಕೂಡ ಓಕೆ ಆಗಿರೋ ಜಾಗ ಅಲ್ಲ. ಇದು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಯಾರು ಇದನ್ನ ಸಂಬಂಧಪಟ್ಟವರು ಇದನ್ನ ಸೂಕ್ತವಾದಂತ ಕ್ರಮ ತಗೋಬೇಕು. ಹಳ್ಳಿ ಎಲ್ಲರಿಗೂ ಎಲ್ಲಾ ಜನಸಂದಣಿ ಇರ್ತಕ್ಕಂಥ ಆ, ಮ- ಮಧ್ಯ ಪಟ್ಟಣದ ಮಧ್ಯಪ್ರದೇಶದಲ್ಲಿ ಎಲ್ಲಾರು ಸಂತೆ ವ್ಯವಸ್ಥೆ ಮಾಡಬೇಕು ಅಂತ ನಾನು.